ಹಲೋ, ನಮಸ್ಕಾರ. Bigg Boss ಮನೆಯಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ. ಅದೇನು ಅಂದರೆ, ಇವತ್ತು ಬ್ಯಾಲೆನ್ಸ್ ಮಾಡುವಂತಹ ಟಾಸ್ಕನ್ನು ಕೊಟ್ಟಿದ್ದಾರೆ. ಇದರಲ್ಲೂ ಅಷ್ಟೇ ಎಲಿಮಿನೇಟೆಡ್ ಆಗಿದ್ದಂತಹ ಒಂದು ಟೀಮ್ ಹಾಗೆ ಸೇವ್ ಆಗಿದ್ದಂತಹ ಒಂದು ಟೀಮ್, ಎರಡು ಟೀಮಾಗಿ ವಿಂಗಡಣೆಯಾಗಿ, ಸೊ ಸೇವ್ ಆಗಿರೋ ಒಂದು ಟೀಮು ಮತ್ತು ಎಲಿಮಿನೇಟ್ ಆಗಿರೋ ಒಂದು ಟೀಮು ಇಬ್ಬರು ವಿರುದ್ಧವಾಗಿ ಈಗ ಆಟವನ್ನು ಆಡಬೇಕಾಗಿದೆ. ನಿನ್ನೆ ಒಂದು ಟಾಸ್ಕ್ ಏನು ನಡೆದಿತ್ತು, ಅದರಲ್ಲಿ ಎಲಿಮಿನೇಟ್ ಆಗಿರುವಂತಹ ಒಂದು ತಂಡ ಗೆದ್ದಿತ್ತು. ಅದರ ಪ್ರಕಾರ ಆ ತಂಡದಲ್ಲಿ ಇರುವಂತಹ ಒಬ್ಬ ವ್ಯಕ್ತಿಯನ್ನು ಸೇವ್ ಮಾಡಬೇಕು, ಹಾಗೆ ಸೇವ್ ಆಗಿರೋ ತಂಡದಿಂದ ಒಬ್ಬರನ್ನ ಡೇಂಜರ್ಸ್ ಅಂದರೆ ಎಲಿಮಿನೇಟ್ ಮಾಡಬೇಕು ಅನ್ನೋದು ಎಲಿಮಿನೇಟ್ ತಂಡಕ್ಕೆ ಒಂದು ಆಯ್ಕೆಯಾಗಿತ್ತು. ಸೊ ಅದರ ಪ್ರಕಾರ ಅವರೆಲ್ಲರ ಡಿಸ್ಕಷನ್ ಮಾಡಿ, ಎಲಿಮಿನೇಟ್ ಆದಂತಹ ತಂಡ ಡಿಸ್ಕಸ್ ಮಾಡಿ ರಘು ಅವ್ರನ್ನ ಎಲಿಮಿನೇಟ್ ತಂಡಕ್ಕೆ ಸೇರಿಸ್ಕೊಂಡು, ಹಾಗೆ ಸುಧಿ ಅವರನ್ನು ಸೇಫ್ ತಂಡಕ್ಕೆ ಕಳಿಸ್ತಾರೆ, ಅಂದರೆ ಸೇಫ್ ಮಾಡ್ತಾರೆ. ಸೇಫ್ ಮಾಡೋದ್ರಿಂದ ಸೊ ಸ್ವ್ಯಾಪ್ ಆಗಬೇಕಾಗತ್ತೆ, ಎಲಿಮಿನೇಟ್ ತಂಡದಲ್ಲಿರೋರು ಸೇಫ್ ತಂಡಕ್ಕೆ, ಸೇವ್ ಇದ್ದವರು ಎಲಿಮಿನೇಟ್ ತಂಡಕ್ಕೆ. ಹಾಗಾಗಿ ರಘು ಅವರು ಎಲಿಮಿನೇಟ್ ತಂಡಕ್ಕೆ ಬಂದಿದ್ದಾರೆ. ಯಾಕೆ ಈ ರೀತಿ ಒಂದು ಡಿಸಿಷನ್ನ ಇವ್ರು ತೊಗೊಂಡಿದ್ದಾರೆ ಅಂದರೆ, ರಘು ಅವರು ತುಂಬ ಸ್ಟ್ರಾಂಗ್ ಇದ್ದಾರೆ. ಸೊ ಎಲಿಮಿನೇಟೆಡ್ ತಂಡಕ್ಕೆ ಬಂದರೆ ನಮ್ಮ ಟೀಮ್ ಗೆಲ್ಲುತ್ತೆ ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ರಘು ಅವರನ್ನು ಎಲಿಮಿನೇಟೆಡ್ ತಂಡಕ್ಕೆ ಹಾಕ್ಕೊಂಡು ಸುಧಿ ಅವ್ರನ್ನ ಸೇವ್ ಮಾಡಿರುವಂಥದ್ದು. ಇವತ್ತಿನ ಒಂದು ಚಟುವಟಿಕೆ ಏನಿದೆ ಕೊಟ್ಟಂತಹ ಟಾಸ್ಕಲ್ಲಿ, ಸೊ ಎಲಿಮಿನೇಟೆಡ್ ತಂಡ ಹಾಗೆ ಸೇವ್ ಆಗಿರುವಂಥ ತಂಡ ಆಡ್ತಿರೋದು. ಸೊ ಇದರಲ್ಲಿ ಬ್ರಿಕ್ಸ್ಗಳನ್ನು ಹ್ಯಾಂಡಲ್ ಮಾಡಬೇಕು, ನೀಟಾಗಿ ಅವನ್ನ ಬ್ಯಾಲೆನ್ಸ್ ಮಾಡಬೇಕು. ಇಲ್ಲಿ ಒಬ್ಬೊಬ್ಬರು ಸೊಂಟಕ್ಕೆ ಅಥವಾ ಕೈಗೆ ಹಗ್ಗವನ್ನು ಕಟ್ಕೊಂಡು, ಸೊ ಮಧ್ಯ ಏನಿದೆ ಅಲ್ಲಿ ಸರ್ಕಲ್ ಶೇಪಲ್ಲಿ ಒಂದು ಕಟ್ಟಿಗೆದು ದಿಣ್ಣೆ ಏನಿದೆ ಅದ್ರ ಮೇಲೆ ಒಂದೊಂದಾಗಿ Bricks ಬ್ರಿಕ್ಸ್ಗಳನ್ನು ಒಬ್ಬೊಬ್ಬರಾಗಿಯೇ ಹ್ಯಾಂಡಲ್ ಮಾಡಿಕೊಂಡು ನೀಟಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಅದ್ರ ಮೇಲೆ ಇಡಬೇಕಾಗತ್ತೆ. ಸೊ ಮೊದಲನೇದಾಗಿ ಸೇಫ್ ಆಗಿರುವಂಥ ತಂಡ ನೀಟಾಗಿ ಅದನ್ನು ಬೇಗ ಬೇಗನೆ, ಅಂದರೆ ಎಲಿಮಿನೇಟೆಡ್ ಆಗಿರೋ ತಂಡಕ್ಕಿಂತ ಬೇಗನೆ ಜೋಡಿಸ್ಬಿಡತ್ತೆ. ಈ ಜೋಡಿಸಿ ಬ್ಯಾಲೆನ್ಸ್ ಮಾಡಿದ ಆದಮೇಲೆ ಯಾವ ರೀತಿಯಾಗಿ ಆ ಬ್ರಿಕ್ಸನ್ನು ಬ್ಯಾಲೆನ್ಸ್ ಮಾಡಿ ಜೋಡಿಸಿರ್ತಾರೋ ಅದೇ ಪ್ರಕಾರ ಒಂದೊಂದೇ ಬ್ರಿಕ್ಸ್ಗಳನ್ನು ತಗೊಂಡು ಮತ್ತೊಂದು ಕಡೆ ಅದೇ ರೀತಿಯಾಗಿ ಇಡಬೇಕು. ಆ ರೀತಿ ಇಡುವಾಗ ಇಲ್ಲಿ ಗಿಲ್ಲಿ ಅವರು, ಧನುಷ್ ಅವರು ಇಡ್ತಾರೆ. ಅದಾದಮೇಲೆ ಕಾವ್ಯ ಅವರು ಬ್ಯಾಲೆನ್ಸ್ ಮಾಡುವಾಗ ಅದು ಸ್ಲಿಪ್ಪಾಗಿ ಬಿದ್ದುಬಿಡುತ್ತೆ, ಮತ್ತೆ ಅವರು ಅದನ್ನು ಎತ್ತಿಡ್ತಾರೆ. ಅದಾದ ನಂತರ ನಮ್ಮ ಸ್ಪಂದನ ಅವರು ಇಡೋದಕ್ಕೆ ಹೋಗ್ತಾರೆ, ಆವಾಗಲೂ ಸೇಮ್ ಪ್ರಾಬ್ಲಮ್ ಆಗುತ್ತೆ. ಸೊ Bricks ಬೀಳುತ್ತೆ. ಸೊ ಈ ಒಂದು ವ್ಯತ್ಯಾಸದಿಂದ, ಈ ಒಂದು ಪ್ರಾಬ್ಲಮ್ನಿಂದಾಗಿ ಇಲ್ಲಿ ಸೇವ್ ಆಗಿರುವಂತಹ ತಂಡಕ್ಕಿಂತ ಎಲಿಮಿನೇಟೆಡ್ ಆಗಿರುವಂತಹ ತಂಡ ಮತ್ತೆ ಬ್ರಿಕ್ಸ್ಗಳನ್ನು ಬೇಗ ಬೇಗ ಜೋಡಿಸಿ ಅವರಕ್ಕಿಂತ ಮೊದಲು, ಅಂದರೆ ಸೇವ್ ಆಗಿರೋ ತಂಡಕ್ಕಿಂತ ಮೊದಲು ಇವರು ಬ್ರಿಕ್ಸ್ಗಳನ್ನು ಬ್ಯಾಲೆನ್ಸ್ ಮಾಡಿ ಜೋಡಿಸ್ತಾರೆ. ಹಾಗಾಗಿ ಇವತ್ತು ಈ ಒಂದು ಎಲಿಮಿನೇಟೆಡ್ ಆಗಿರುವಂಥ ತಂಡ ಗೆದ್ದಿದೆ. ಇದರಲ್ಲಿ ಓವರಾಲ್ ನೋಡ್ತಾ ಇದ್ದರೆ ಯಾಕೋ ಸೇವ್ ಆಗಿರುವಂತಹ ತಂಡ ಸೋಲನ್ನೇ ಅನುಭವಿಸ್ತಾ ಇದೆ. ಯಾಕೆಂದರೆ ಇವರಲ್ಲಿ ಸ್ಟ್ರಾಟಜಿ ಯೂಸ್ ಮಾಡ್ತಾ ಇಲ್ಲ. ಸೊ ಇಲ್ಲಿ ಎಲಿಮಿನೇಟ್ ಆಗಿರುವಂಥ ತಂಡಕ್ಕೆ ಸೊ ನಾವು ಸೇವ್ ಆಗಲೇಬೇಕು ಅನ್ನೋದಿದೆ. ಹಾಗಾಗಿ ಅವರು ತುಂಬ ಚೆನ್ನಾಗಿ ಎಲ್ಲ ಕಡೆಯೂ ತಮ್ಮ ಎಫರ್ಟನ್ನು ಹಾಕ್ತಿರುವಂಥದ್ದು. ಈ ಎಲಿಮಿನೇಟ್ ಆಗಿರುವಂಥ ತಂಡ ಸೇವ್ ಆಗಿರುವಂಥ ತಂಡದ ಆಟಗಳನ್ನು ನೋಡ್ತಾ ಇದ್ದರೆ ಎಲಿಮಿನೇಟ್ ಆದವರೆಲ್ಲ ಸೇವ್ ಆಗ್ತಾರೆ, ಸೇವ್ ಆದವರೆಲ್ಲ ಎಲಿಮಿನೇಟ್ ಆಗ್ತಾರೆ ಅಂತ ಅನಿಸ್ತಾ ಇದೆ ಇವರ ಆಟಗಳನ್ನು ನೋಡಿದ್ರೆ. ಸೊ ಇತ್ತೀಚೆಗೆ ಸುಮಾರಷ್ಟು ಸ್ಪರ್ಧಿಗಳ ಆಟ ತುಂಬ ಡೌನ್ ಆಗಿದೆ. ಕೆಲವೊಬ್ಬರು ಲೋ ಇದ್ದವರು ಇವಾಗ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸೊ ಯಾರು ನಾವು ಸೇವ್ ಆಗ್ತಾರೆ, ಟಾಪ್ ಫೈಯಲ್ಲಿ ಯಾರು ಇರ್ತಾರೆ ಅಂತ ಇದ್ವಿ. ಸೊ ಆ ಕಂಟೆಸ್ಟ್ಗಳೇ ತುಂಬ ಲೋ ಆಗಿ ಆಡ್ತಾ ಇರುವಂಥದ್ದು. ಸ್ವಲ್ಪ ಎಫರ್ಟ್ ಬೇಕು, ನಾನು ಗೆಲ್ತೀನಿ ಅನ್ನೋದನ್ನೇ ಅಥವಾ ನಾನು ಫೈನಲಿಗೆ ಹೋಗ್ತೀನಿ ಅನ್ನೋದನ್ನೇ ತಲೆಯಲ್ಲಿ ಇಟ್ಕೊಂಡು ಆಟ ಆಡ್ತಾ ಇದ್ದರೆ ಸೊ ಇಲ್ಲಿ ಗೆಲ್ಲೋದಕ್ಕಾಗಲ್ಲ. ಇಲ್ಲಿ ವೈಯಕ್ತಿಕ ಆಟಗಳು ಇಂಪಾರ್ಟೆಂಟ್ ಆಗುತ್ತೆ, ಅದಷ್ಟೇ ಅಲ್ಲೇ ಅವರ ವೈಯಕ್ತಿಕವಾದಂತಹ ಒಂದು ಬಿಹೇವಿಯರ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೇಫ್ ಆಗಿರುವಂತಹ ತಂಡ ವೈಯಕ್ತಿಕವಾಗಿ ಎಲ್ಲದರಲ್ಲೂ ಕೂಡ ಮೇಲ್ಗೈ ಇದೆ. ಆದರೆ ಎಲಿಮಿನೇಟ್ ಆದಂತಹ ತಂಡ ಕೆಲವೊಂದು ಮಾತುಗಳಲ್ಲಿ ಸಿಕ್ಕಾಕೊಂಡು ಕಿಚ್ಚನ ಪಂಚಾಯಿತಿಯಲ್ಲಿ ಕ್ಲಾಸ್ ಕೂಡ ತಗೊಂಡಿದೆ. ಹಾಗಾಗಿ ಎಚ್ಚೆತ್ಕೊಂಡು ಅವ್ರ ಆಟನ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಇಲ್ಲಿ ಸೇಫ್ ಆಗಿರೋ ತಂಡ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಈ ವಾರ ತುಂಬ ಜನ ಸೇಫ್ ಆಗಿರುವಂಥದ್ದು ಎಲಿಮಿನೇಷನ್ನಲ್ಲಿ ಇರಬೇಕಾದಂಥ ಪರಿಸ್ಥಿತಿ ಬಂದು ಮನೆಗೂ ಕೂಡ ಹೋಗ್ಬೋದು. ಸೊ ಇದು ಇವತ್ತಿನ ಅಪ್ಡೇಟ್ ಆಗಿದೆ. ಸೊ ಮತ್ತೆ ಹೊಸ ಅಪ್ಡೇಟಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಪ್ಲೀಸ್ ಫುಲ್ ವ್ಲಾಗ್ನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಜೊತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.